ಓಹೋ ಹೋ ಹೋ, ಮೈ ಗಾಡ್, ಮರ ಬಿದ್ದಿದ್ಯಾ?
ಮರ ಬಿದ್ದು ಹೋಗುತ್ತೆ ಹೋಗುತ್ತೆ.
ಸೊ 11 ಕಿಲೋಮೀಟರ್ ಜೇನುಕಲ್ಲು ಗುಡ್ಡ ಆ್ಯಂಡ್ ಮಾಗೋಡ್ 4 ಕಿಲೋಮೀಟರ್. ನನ್ನ ಸಮಸ್ತ ವೀಕ್ಷಕರಿಗೆ ಭಾವಸಮುದ್ರ ಪೇಜ್ಗೆ ಸ್ವಾಗತ ಮತ್ತೊಮ್ಮೆ ಮಗದೊಮ್ಮೆ. ಸೊ ನೀವು ನೋಡ್ತಾ ಇದ್ದೀರಾ ಉತ್ತರ ಕನ್ನಡ ಸೀರೀಸು. ಸೊ ನಾನಿದ್ದೀನಿ ಇವತ್ತು ಯಲ್ಲಾಪುರದಲ್ಲಿ. ಸೊ ಇದು ನಮ್ಮ ಮನೆ. ಸೊ ಇವತ್ತು ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇರೋ ಜಾಗ ಯಾವುದಂದ್ರೆ ಸ್ನೇಹಿತರೆ, ಮಾಗೋಡು ಜಲಪಾತ ಆ್ಯಂಡ್ ಕವಡಿಕೆರೆ ಹಾಗೂ ಜೇನುಕಲ್ಲು ಗುಡ್ಡ. ಬಟ್ ಈ ಮೂರು ಪ್ಲೇಸನ್ನು ನಾವು ಸಪ್ರೇಟ್ ಸಪ್ರೇಟ್ ಎಪಿಸೋಡನ್ನಾಗಿ ನಿಮಗೆ ತೋರಿಸ್ತೇವೆ. ಸೊ ಕಂಟಿನ್ಯೂ ಆಗಿ ವಿಡಿಯೋಸ್ನ ನೋಡಿ, ಲಾಸ್ಟ್ವರೆಗೂ ನೋಡಿ. ಸೊ ನಾವೆಲ್ಲ ರೆಡಿ ಆಗಿದ್ದೀವಿ. ಇವಾಗ ಟೈಮ್ ಆಲ್ಮೋಸ್ಟ್ ಲೇಟ್ ಆಗಿದೆ, 12:30 ಆಗಿದೆ, ಬೇಗ ಬಿಡಬೇಕಿತ್ತು. ನಾವೆಲ್ಲ ಐಟಮ್ಸ್ ರೆಡಿ ಇದೆ. ಸೊ ನಿಮ್ಗೆ ತೋರಿಸ್ತೀವಿ ನಾವು ಏನೇನು ಗ್ಯಾಜೆಟ್ಸ್ ಯೂಸ್ ಮಾಡ್ತಾ ಇದೀವಿ ಅಂತ. Friends, almost all set to go. So ನನ್ನ ತಮ್ಮ ಧೀರಜ್ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾನೆ and he will introduce you some of the gadgets that ಇವತ್ತು ಯೂಸ್ ಮಾಡ್ತಾ ಇರೋದು.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಈ ಕಡೆ ಮಾಗೋಡು ರೂಟಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ನಮಗೆ ಶೂಟ್ ಮಾಡಲಿಕ್ಕೆ ಏನೇನು ಬೇಕು ಅಂತ ಬೇಸಿಕ್ ಎಕ್ಸಸೈಸ್ ಇದೆ. ತುಂಬ ಏನು ಕಾಸ್ಟ್ಲಿ ಎಕ್ಸಸೈಸ್ ಇಲ್ಲ ನಮ್ಮ ಹತ್ರ. ಸೊ ಯಾಕಂದರೆ ಇದೇನು ಟ್ರಿಪ್ ಇದೆ ಅಲ್ವಾ, ತುಂಬ ನಾರ್ಮಲ್ ಆಗಿರುತ್ತೆ, ಕ್ಯಾಶುವಲ್ ಆಗಿರುತ್ತೆ, ಯಾಕಂದರೆ ಹತ್ತಿರದಲ್ಲಿದೆ. ಸೊ ನಮಗೆ ಗೋಪ್ರೋ ಗಿಪ್ರೋ ಎಲ್ಲ ಅವಶ್ಯಕತೆ ಇಲ್ಲ. ಸೊ ನಾರ್ಮಲ್ ಆಗಿ ನಾವು ಶೂಟ್ ಮಾಡ್ತಾ ಇರೋದು ಮೊಬೈಲಲ್ಲಿ ಮಾಡ್ತಾ ಇದೀವಿ. ಹೆಚ್ಚಾಗಿ ನಾವು ಶೂಟು ಮೊಬೈಲಲ್ಲಿ ಹೆಚ್ಚಾಗಿ ಮಾಡ್ತೀವಿ. ಏನಕ್ಕಂತಂದರೆ ಕ್ಯಾಮ್ರಾ ಗಿಮ್ರಾ ಯೂಸ್ ಮಾಡಲಿಕ್ಕೆ ಮಳೆಗಾಲದಲ್ಲಿ ರಿಸ್ಕ್ ಇರುತ್ತೆ. ಸೊ ಮೊಬೈಲ್ ಏನಾಗುತ್ತೆ, ನಮ್ಮದು ವಾಟರ್ ಪ್ರೂಫ್ ಇದೆ. ಸೊ ಮಳೆಗಾಲದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಶೂಟ್ ಮಾಡ್ಬೋದು. ಅದ್ರ ಜೊತೆಗೆ ಬನ್ನಿ ನಾವು ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾನು ಕ್ಯಾಮ್ರಾ ಬಗ್ಗೆ ನಿಮ್ಗೆ ಹೇಳ್ತೀನಿ. ನಾವು ಯೂಸ್ ಮಾಡ್ತಿರೋ ಕ್ಯಾಮ್ರಾ ಕ್ಯಾನಾನ್ ಕಂಪ್ನಿದು 1300D. So ಇದಕ್ಕೆ ನಮ್ಮ ಹತ್ರ ಲೆನ್ಸ್ ಇದೆ, ಚಿಕ್ಕ ಲೆನ್ಸು, ಇದು 55 mm ಲೆನ್ಸು. ಅದ್ರ ಜೊತೆಗೆ ದೂರದ ಝೂಮ್ ಶಾಟ್ ಹೊಡಿಬೇಕು ಅಂತಂದರೆ ನಮ್ಮ ಹತ್ರ 250 mm ಲೆನ್ಸ್ ಇದೆ. ಅದಾದಮೇಲೆ ನಿಮಗೆ ನಾನು ಗಿಂಬಲ್ ಬಗ್ಗೆ ಹೇಳ್ತೀನಿ. ನಾವು ಯೂಸ್ ಮಾಡ್ತಿರೋ ಗಿಂಬಲ್ ಬಂದ್ಬಿಟ್ಟು ಡಿಜಿಟೆಕ್ ಕಂಪ್ನಿದು. ಸೊ ಗಿಂಬಲ್ ಶಾಟ್ ಇನ್ನೂವರೆಗೆ ನಾವು ಟ್ರೈ ಮಾಡಲಿಲ್ಲ, ಮೊದಲ ಸಲ ನಾವು ಟ್ರೈ ಮಾಡ್ತಾ ಇರೋದು. ಸೊ ಗಿಂಬಲಲ್ಲಿ ಯಾವ ರೀತಿಯಾಗಿ ಬರುತ್ತೆ ನೀವು ವಿಡಿಯೋದಲ್ಲಿ ನಮಗೆ ನೋಡಿ ನಮಗೆ ಎಕ್ಸ್ಪೀರಿಯನ್ಸ್ ಹೇಳಿ ಯಾವ ರೀತಿ ಇದೆ ಅಂತ. ಸೊ ನಾವು ಇವಾಗ ಬೈಕಲ್ಲಿ ಹೋಗಬೇಕಾದ್ರೆ ಎಲ್ಲ ಗಿಂಬಲಲ್ಲಿ ಶಾಟ್ ನಾವು ಮಾಡ್ತೀವಿ. ಸೊ ಅದ್ರ ಜೊತೆಗೆ ನಮ್ಮ ಹತ್ರ ಇರೋದು ಬೋಯಾ ಕಂಪ್ನಿದು ಹೆಡ್ಫೋನ್ ಇದೆ. ಸೊ ಇದನ್ನು ನಾವು ವ್ಲಾಗಿಂಗ್ ಮಾಡಬೇಕಾದ್ರೆ ಜಾಗದ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಇದನ್ನು ಯೂಸ್ ಮಾಡ್ತೀವಿ ನಾವು ಹೆಡ್ಫೋನ್ಸ್. ಸೊ ಅದ್ರ ಜೊತೆಗೆ ನಮ್ಮ ಹತ್ರ ಟ್ರೈಪಾಡ್ ಇದೆ. ಸೊ ಇದರಲ್ಲಿ ನಮಗೆ ಶಾರ್ಟ್ಸು, ವಿಡಿಯೋ ಶಾರ್ಟ್ಸ್ ಎಲ್ಲ ಮಾಡಲಿಕ್ಕೆ, ಹೋಲ್ಡ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದು ಎಲ್ಲರಿಗೂ ಬೇಸಿಕ್ ಗೊತ್ತಿರುವಂಥದ್ದು. ಸೊ ಅದ್ರ ಜೊತೆಗೆ ನಮ್ಮ ಹತ್ರ ಲ್ಯಾಪ್ಟಾಪ್, ನಾವು ಇದನ್ನ ಮೂರು ಲ್ಯಾಪ್ಟಾಪ್ ಕ್ಯಾರಿ ಮಾಡ್ತಾ ಇಲ್ಲ, ಒಂದೇ ಲ್ಯಾಪ್ಟಾಪ್ ಕ್ಯಾರಿ ಮಾಡ್ತೀವಿ. ಸೊ ಅದು ಏನಕ್ಕಂತಂದ್ರೆ ಇನ್ ಬಿಟ್ವೀನ್ ನಮ್ಗೆ ಏನಾದರೂ ಮೆಮೊರಿ ಕಾರ್ಡಲ್ಲಿ ಏನಾದರೂ ಡೇಟಾ ಫುಲ್ ಆಯಿತು, ಆ ಥರ ಏನಾದರೂ ಇಶ್ಯೂ ಆಯಿತು ಅಂತಂದ್ರೆ ನಾವು ಡೇಟಾನ ಟ್ರಾನ್ಸ್ಫರ್ ಮಾಡ್ತೀವಿ ಲ್ಯಾಪ್ಟಾಪ್ಗೆ. ಬಾಕಿ ಎಲ್ಲ ಲ್ಯಾಪ್ಟಾಪ್ ಎಡಿಟಿಂಗ್ ಯೂಸ್ ಮಾಡೋದು ಹೆಚ್ಚಾಗಿ. ಸೊ ಮತ್ತೇನಿಲ್ಲ, ಅಷ್ಟೇ. ಇವಾಗ ನಾವು ಇಲ್ಲಿಂದ ಬಿಡ್ತಿದ್ದೀವಿ, ಟೈಮ್ ಬೇರೆ ಆಯಿತು. Okay, thank you.
ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So let start the journey of day 2. So ಎಲ್ಲಿ ನೋಡಿದ್ರು ಹಸಿರು, ಸೊ ದಟ್ಟ ಅರಣ್ಯದ ನಡುವೆ ಇದ್ದೀವಿ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ. ಇವಾಗ ನಾವು ಹೋಗ್ತಾ ಇರುವಂಥ ಜಾಗ ಜೇನುಕಲ್ಲು ಗುಡ್ಡ. ಸೊ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ?
ಇಲ್ಲಿಂದ ಸುಮಾರು ನಮಗೆ ಜೇನುಕಲ್ಲು ಗುಡ್ಡ ನಮಗೆ ಅರೌಂಡ್ 10 ಕಿಲೋಮೀಟರ್ ಆಗ್ಬೋದು. 10 ಕಿಲೋಮೀಟರ್ ಇದೆ. ಸೊ ಇಲ್ಲಿಂದ ನಮಗೆ ಡಾಂಬರ್ ರೋಡ್ ಸಿಗುತ್ತೆ. ಡಾಂಬರ್ ರೋಡ್ ಅಂತ ನಮಗೆ ಆಫ್ ರೋಡ್ ಹೋಗುತ್ತೆ. ಆಫ್ ರೋಡ್ ಸುಮಾರು ಒಂದು 5 ಕಿಲೋಮೀಟರ್ಗೆ ಆಫ್ ರೋಡು. ಮೇ ಬಿ ಮಳೆ ಬಿದ್ದುಬಿಟ್ಟು ಕೆಸರಾಗಿರ್ಬೋದು ರೋಡಲ್ಲಿ. ನಾವು ರಸ್ತೆ ಯಾವ ರೀತಿ ಅಂತ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಹಿಂಗೂ ದಾರಿ ಇದೆ ಜೇನುಕಲ್ಲು ಗುಡ್ಡ ಹೋಗ್ಲಿಕ್ಕೆ, ಬಟ್ ಈ ದಾರಿ ಸ್ವಲ್ಪ ಲಾಂಗ್ ಆಗುತ್ತೆ ಅನ್ಸುತ್ತೆ.
ಈ ದಾರಿನಾ?
ಈ ದಾರಿ ಸ್ವಲ್ಪ ಲಾಂಗ್ ಆಗುತ್ತೆ. ಸೊ ಕೆಲಸ ಮಾಡೋಣ, ಮುಂದಿಂದನೇ ಹೋಗೋಣ.
ಹೌದಾ ಸ್ನೇಹಿತರೆ, ದಾರಿಯ ಮಧ್ಯೆ ನಮಗೆ ಇಂಥ ಒಂದು ದೃಶ್ಯ ಸಿಕ್ಕಿದೆ. ಅಡಿಕೆ ತೋಟಗಳು, ಗದ್ದೆ ಹೊಲ, ಅದ್ಭುತ, ವಂಡರ್ಫುಲ್. ಸೊ ಆಲ್ಮೋಸ್ಟ್ ಯಲ್ಲಾಪುರದಿಂದ 8ರಿಂದ 10 ಕಿಲೋಮೀಟರ್ ಬಂದಮೇಲೆ ಒಂದು ಸರ್ಕಲ್ ಸಿಗುತ್ತೆ. ಇಲ್ಲಿ ನಿಮಗೆ ಕಾಣ್ಬೋದು board, Jenukallu Gudda. Welcome to Magod Falls and Jenukallu Gudda. So ನಮ್ಮ ಪಯಣ ರೈಟ್ ಸೈಡ್.
ಹೆಂಗೆ ಹಿಂಗೆ ರೈಟ್
ರಸ್ತೆ ನೋಡಿ ಸ್ನೇಹಿತರೆ ಹೆಂಗಿದೆ.
ಜಾರ್ಗುಂಡೆ ಇದೆ. ಸ್ಕೂಟಿ ಸ್ಕಿಡ್ ಆಗೋದು ನಾ ಹೇಳಿದೆ,
ನಾವು ಸ್ಕೂಟಿ ಬೇರೆ ತಂದಿದ್ದೀವಿ. ಸಿಕ್ಕಾಪಟ್ಟೆ ರಿಸ್ಕ್ ಆಗಿರುವಂಥ ಜಾಗ, ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ಎಷ್ಟು ಕಿಲೋಮೀಟರ್ ಇದೆ ಹೆಂಗೆ?
ಸುಮಾರು ಒಂದು 2 ಕಿಲೋಮೀಟರ್ ಇದೆ.
2 ಕಿಲೋಮೀಟ್ರು. ಮೈ ಗಾಡ್, ಮಳೆ ಬೇರೆ ನಿನ್ನೆವರೆಗೂ ಸಿಕ್ಕಾಪಟ್ಟೆ ಆಗಿದೆ. ಅದರಿಂದ ರಸ್ತೆಗಳು ನೋಡಿ ಹೇಗಿದೆ ಸ್ನೇಹಿತರೆ. So high levelling off roading ಆಗ್ತಾ ಇದೆ. ಓಹೋ ಹೋ ಹೋ, ಮೈ ಗಾಡ್, ಮರ ಬಿದ್ದಿದ್ಯಾ?
ಮರ ಬಿದ್ದು ಹೋಗುತ್ತೆ ಹೋಗುತ್ತೆ. ಓ ಮೈ ಗಾಡ್, ಓ ಅದಕ್ಕಿಂತ ಮುಂಚೆ ಇಲ್ಲಿ ಇದು ದಾಟ್ಬೇಕು ಇದೆ ಅಂತ ಗೊತ್ತಾಗುತ್ತೆ.
ಓಹೋ, ಇರು, ಮರ ಇದೆ, ಬಟ್ ಜಾಗ ಇದೆ, ಹೋಗ್ಬೋದು.
ಇಲ್ಲಿ ಜಾಗ ಇದೆ, ಹೋಗ್ಬೋದು.
ಏ ಸ್ಕಿಡ್ ಆಗ್ತಾ ಇದೆ.
ಪಶ್ಚಿಮ ಘಟ್ಟಗಳ ದಟ್ಟ ಕಾಡಿನ ನಡುವೆ ನಾವು ಪಯಣ ಬೆಳೆಸ್ಕೊಂಡು ಬಂದ್ವಿ. ಆಮೇಲೆ ನಮಗೆ ಒಂದು ಅದ್ಭುತವಾದ ದೃಶ್ಯ ಸಿಕ್ಕಿದೆ ಸ್ನೇಹಿತರೆ. ನೋಡಿ, ಜೇನುಕಲ್ಲು ಗುಡ್ಡ. ಸ್ನೇಹಿತರೆ, ಪ್ರಕೃತಿಯ ಇಂತಹ ಅದ್ಭುತ ದೃಶ್ಯವನ್ನು ತೋರಿಸುವ ಪ್ರಯತ್ನ ನಮ್ಮದು. ಸೊ ನಮ್ಮ ಭಾವ ಸಮುದ್ರ ಚಾನಲ್ನ ನಿರಂತರವಾಗಿ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ಪಯಣ ಬೆಳೆಸಿ ಸ್ನೇಹಿತರೆ. ಸ್ನೇಹಿತರೆ, ಸಮಯ ಸಂಜೆ 6 ಗಂಟೆ ಆಗಿದೆ. ಸೊ ನಮ್ಮ ಜೇನುಕಲ್ಲು ಗುಡ್ಡನ ಒಂದು ಶಾರ್ಟ್ ಜರ್ನಿನ ನಾವು ಇವತ್ತು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಸೊ ಸಾಕಷ್ಟು ಮೆಮೊರೀಸ್ನ ತಗೊಂಡು ನಾವು ರಿಟರ್ನ್ ಹೋಗ್ತಾ ಇದ್ದೀವಿ ಮನೆಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ.
ಇಷ್ಟ ಆಗಿರಲೇಬೇಕು. ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಈ ನಮ್ಮ ಚಾನಲ್ ಭಾವ ಸಮುದ್ರ ಮಾತ್ರ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ನೀವು ಮರಿಬೇಡಿ. ಬಾಯ್.
ಬಾಯ್.